ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ನನ್ನ ಮುಂದಿರುವ ಬಹುಮುಖ್ಯವಾದ ಪ್ರಶ್ನೆ, ಕಾಂಗ್ರೆಸ್ ಪಕ್ಷಕ್ಕೆ ಏನಾಗಿದೆ? ಕಾಂಗ್ರೆಸ್ ಪಕ್ಷ ಎಲ್ಲಿ ತಪ್ಪಿದೆ? ಕಾಂಗ್ರೆಸ್ ಪಕ್ಷಕ್ಕೆ ಭಾರತೀಯ ಜನತಾ ಪಕ್ಷವನ್ನು ಎದುರಿಸುವ ಶಕ್ತಿ ಇದೆಯಾ? ಕಾಂಗ್ರೆಸ್ ಪಕ್ಷ ಭಾರತೀಯ ಜನತಾ ಪಕ್ಷವನ್ನು ಎದುರಿಸುವುದಕ್ಕೆ ರೂಪಿಸಿಕೊಂಡ ಕಾರ್ಯತಂತ್ರ ಯಾವುದು? ಅಥವಾ ಕಾರ್ಯತಂತ್ರ ಅನ್ನುವುದು ಇದೆಯಾ ಅಂತ. ಯಾಕೆಂದರೆ ಭಾರತೀಯ ಜನತಾ ಪಕ್ಷ ಹಾಗೇನೆ ಪ್ರಧಾನಿ ಮೋದಿಯವರು, ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಸತತವಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ದಾಳಿಯನ್ನು ನಡೆಸ್ತಾ ಇದ್ದಾರೆ. ಹಾಗೆ ಬಿ ಜೆ ಪಿ ಮತ್ತು ಮೋದಿಯ ಅಭಿಮಾನಿಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಕಂಟಿನ್ಯೂಯಸ್ ಆಗಿ ಕಾಂಗ್ರೆಸ್ ಮೇಲೆ ದಾಳಿ ನಡೆಸ್ತಾರೆ. ಈ ದಾಳಿಗೆ ಕಾಂಗ್ರೆಸ್ ಯಾವ ರೀತಿಯ ಪ್ರತ್ಯುತ್ತರವನ್ನು ಕೊಡ್ತಾ ಇದೆ? ಪ್ರತ್ಯುತ್ತರವನ್ನು ಕೊಡುವುದರಲ್ಲಿ ಯಶಸ್ವಿ ಆಗಿದೆಯಾ? ಈ ಪ್ರಶ್ನೆಯನ್ನು ನೀವು ಕೇಳಿಕೊಳ್ಳಿ. ಹಾಗಿದ್ರೆ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಮೇಲೆ ದಾಳಿ ನಡೆಸುವುದಕ್ಕೆ ಬಳಸುತ್ತಿರುವ ಅಸ್ತ್ರ ಯಾವುದು? ಆ ಅಸ್ತ್ರಕ್ಕೆ ಪ್ರತಿಯಸ್ತ್ರ ಪ್ರತ್ಯಾಸ್ತ್ರವನ್ನು ಕಾಂಗ್ರೆಸ್ ಬಿಡ್ತಾ ಇದೆಯಾ? ಮೋದಿಯವರ ಸ್ಟ್ರಾಟಜಿಯಲ್ಲಿ, ಅಮಿತ್ ಶಾ ಅವರ ಸ್ಟ್ರಾಟಜಿಯಲ್ಲಿ ಬಹಳ ಮುಖ್ಯವಾದ ಕೆಲವು ಅಂಶಗಳಿವೆ. ಒಂದು, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರುಗಳು ಯಾರಿದ್ದಾರೆ ಸ್ವಾತಂತ್ರ್ಯ ಚಳವಳಿ ಮತ್ತು ಚಳವಳಿಯ ನಂತರದಲ್ಲಿ, ಅದರಲ್ಲಿ ಕೆಲವರ ಇಮೇಜನ್ನು ಡ್ಯಾಮೇಜ್ ಮಾಡ್ತಾ ಹೋಗೋದು. ಹಾಗೆಯೇ ಯಾರ ಇಮೇಜ್ ಡ್ಯಾಮೇಜ್ ಮಾಡೋದಕ್ಕಾಗಲ್ವೋ ಅವರನ್ನು ಬಿ ಜೆ ಪಿ ಸ್ವೀಕರಿಸ್ಬಿಡೋದು, ಅಡಾಪ್ಟ್ ಮಾಡ್ಕೊಬಿಡೋದು, ದತ್ತು ತೆಗೆದುಕೊಳ್ಬಿಡೋದು. ಹೀಗೆ ದತ್ತು ತೆಗೆದುಕೊಂಡ ಇಬ್ಬರು ನಾಯಕರು ನಮಗೆ ಗೊತ್ತು. ಒಂದು ಕಡೆ ಮಹಾತ್ಮ ಗಾಂಧೀಜಿಯನ್ನು ಮೋದಿ ದತ್ತಕ್ಕೆ ತೆಗೆದುಕೊಂಡರು, ಹಾಗೆ ಎರಡನೇದಾಗಿ ಸರ್ದಾರ್ ಪಟೇಲ್ರವರನ್ನು ದತ್ತಕ್ಕೆ ದತ್ತ ತೆಗೆದು ದತ್ತಕ್ಕೆ ತೆಗೆದುಕೊಂಡಿರೋದು, ಅಡಾಪ್ಟ್ ಮಾಡ್ಕೊಂಡಿರೋದು. ಇದು ಒಂದು ಕಡೆ. ಈ ಅಡಾಪ್ಟ್ ಮಾಡಿಕೊಂಡ ನಂತರ ಉಳಿದ ಕಾಂಗ್ರೆಸ್ ನಾಯಕರ ಇಮೇಜನ್ನು ಸತತವಾಗಿ ನಾಶಪಡಿಸ್ತಾ ಹೋಗಿದ್ದು, ಇದನ್ನು ಬ್ರೀಫ್ ಮಾಡಲಾಗಿದೆ. ಇದನ್ನು ಬಿ ಜೆ ಪಿಯ ಏನು ಪಡೆ ಇದೆ ಮೇಲ್ಮಟ್ಟದಿಂದ ಕೆಳಮಟ್ಟದವರೆಗೆ ಫೀಡ್ ಮಾಡಲಾಗಿದೆ.
ಸೊ ಈ ಇಮೇಜ್ ನಾಶ ಮಾಡುವುದರಲ್ಲಿ ಅವರು ಮೊದಲು ತೆಗೆದುಕೊಂಡದ್ದು ಜವಾಹರ್ಲಾಲ್ ನೆಹರು ಅವ್ರನ್ನ. ಯಾಕಂದರೆ ಜವಾಹರ್ಲಾಲ್ ನೆಹರು ಅವರು ಆಧುನಿಕ ಭಾರತ ನಿರ್ಮಾತರು. ಕೈಗಾರಿಕೀಕರಣದ ಮೂಲಕ ಇಸಿ ಇಡೀ ಭಾರತವನ್ನು ಉದ್ಯಮಶೀಲ ರಾಷ್ಟ್ರವನ್ನಾಗಿ ಮಾಡಿದವರು ನೆಹರು ಅವರು. ಆದ್ದರಿಂದ ನೆಹರು ಅವರ ಇಮೇಜನ್ನು ಡ್ಯಾಮೇಜ್ ಮಾಡಬೇಕು ಫಸ್ಟ್. ಸೆಕೆಂಡ್, ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ಹಾಗೂ ಏನು ಕಾಂಗ್ರೆಸ್ ಪಕ್ಷದ ಮೂಲ ಶಕ್ತಿಯಾಗಿರುವ ನೆಹರು ಕುಟುಂಬದ ಇಮೇಜನ್ನು ನಾಶ ಮಾಡುವುದು ಅವರ ಸ್ಟ್ರಾಟಜಿಯ ಒಂದು ಭಾಗ. ಈಗ ನಾವು ಒಬ್ಬೊಬ್ಬರ ಬಗ್ಗೆ ನೋಡ್ತಾ ಬರೋಣ. ಮೊದಲನೇದಾಗಿ ಇಂದಿರಾ ಗಾಂಧಿ ಅವರು. ನಾನು ನಿನ್ನೆ ಯಾವುದೋ ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದೆ, ಯಾರೋ ಒಬ್ಬ ಮಹಾನ್ ಚಡ್ಡಿ ಭಕ್ತರು ಹಾಕಿದ್ರು. ಇದು ಸಾಂಕೇತಿಕವಾದ್ದು, ಅವ್ರ ಹೆಸರು ಹೇಳಬೇಕಾದ ಅಗತ್ಯ ಇಲ್ಲ, ಹೆಸರು ಹೇಳಬೇಕಾದ ಯೋಗ್ಯತೆಯೂ ಇಲ್ಲ ಅವರಿಗೆ. ಅವರೇನೋ ತಮ್ಮೂರಿನಲ್ಲಿರುವ ರಸ್ತೆಗಳ ಬಗ್ಗೆ ಮಾತನಾಡ್ತಾ, ನಮ್ಮೂರಿನಲ್ಲಿ ಭಗತ್ ಸಿಂಗ್ ರಸ್ತೆ ಇದೆ, ಹಾಗೆಯೇ ಸಾವರ್ಕರ್ ರಸ್ತೆ ಇದೆ, ಅದರಂತೆ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಕಾಲೋನಿ ಇದೆ ಅಂತ ಹಾಕ್ತಾರೆ. ಅದಕ್ಕೆ ಆ ಮೂರ್ನವರು ಕಚಡಗಳು ಅನ್ನುವ ಮಾತನ್ನು ಅವ್ರು ಹೇಳ್ತಾರೆ. ಇದು ಇವತ್ತಿನ ಚಡ್ಡಿ ಮನಸ್ಥಿತಿ ಅಂತ. ಅವರಿಗೆ ಜವಾಹರ್ಲಾಲ್ ನೆಹರು ಅವರನ್ನು, ರಾಜೀವ್ ಗಾಂಧಿ ಅವರನ್ನು, ಇಂದಿರಾ ಗಾಂಧಿ ಅವರನ್ನು ಕಚಡಗಳು ಅಂತ ಅಂದರೆ ಅವ್ರ ಇಮೇಜನ್ನು ಸಂಪೂರ್ಣವಾಗಿ ನಾಶಪಡಿಸಬೇಕು. ನಾನು ಈಗ ಇವತ್ತು ಇಂದಿರಾ ಗಾಂಧಿ ಅವರನ್ನ ಭಾಳ ಪ್ರಮುಖವಾಗಿ ತೆಗೆದುಕೊಳ್ತೇನೆ. ಪ್ರಶ್ನೆಗಳಿವೆ, ನಾನು ಪ್ರಶ್ನೆ ಕೇಳುವುದು ಪತ್ರಕರ್ತನಾಗಿ ನನ್ನ ಕೆಲಸ. ಸಾವರ್ಕರ್ ಬಗ್ಗೆನೂ ಪ್ರಶ್ನೆ ಕೇಳಿದ್ದೆ ನಾನು, ಇಂದಿರಾ ಗಾಂಧಿ ಬಗ್ಗೆ ಚಡ್ಡಿಯವರಿಗೆ ಪ್ರಶ್ನೆ ಕೇಳಿದ್ದೆ. ಇಂದಿರಾ ಗಾಂಧಿಯವರು ಮಾಡಿದ ಸಾಧನೆ ಒಂದೆಡೆ ಆದರೆ ಮೋದಿಯವರ ಸಾಧನೆ ಒಂದೆಡೆ. ಅವರ ಇಬ್ಬರ ಸಾಧನೆ ಮತ್ತು ಅವರ ನಡುವೆ ವ್ಯತ್ಯಾಸದ ಬಗ್ಗೆನೂ ಕೂಡ ಇವತ್ತು ಮಾತಾಡೋಣ. ಇಂದಿರಾ ಗಾಂಧಿ ಬಹಳ ಮುಖ್ಯವಾಗಿ ಅಧಿಕಾರಕ್ಕೆ ಬಂದ ತಕ್ಷಣ, ದೇಶದ ಪ್ರಧಾನಿಯಾದ ತಕ್ಷಣ ಮಾಡಿರುವ ಕೆಲಸಗಳೇನು? ಒಂದು, ಬ್ಯಾಂಕ್ಗಳ ರಾಷ್ಟ್ರೀಕರಣವನ್ನು ಮಾಡುವ ಮೂಲಕ ಬೆ ಸಾಮಾನ್ಯ ಜನರಿಗೂ ಕೂಡ ಬ್ಯಾಂಕಿನ ಬಾಗಿಲುಗಳನ್ನು ತೆರೆದದ್ದು. ಸೆಕೆಂಡ್, ರಾಜಧನ ರದ್ದತಿ ಮಾಡಿದ್ದು. ರಾಜಧನ ರದ್ದತಿ ಅಂದರೆ ಏನು? ಏನು ಪ್ರಿನ್ಸ್ಲಿ ಸ್ಟೇಟ್ಗಳೇನಿದ್ದು ಇಂಡಿಯಾದಲ್ಲಿ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಭಾರತದ ಒಕ್ಕೂಟದ ಭಾರತದ ಜೊತೆ ಸೇರಿದ ಎಲ್ಲ ಮಹಾರಾಜರುಗಳಿಗೆ ಅವರಿಗೆ ವಾರ್ಷಿಕ ಅನುದಾನವನ್ನು ನೀಡಲಾಗಿತ್ತು, ಯಾಕೋ ಗೊತ್ತಿಲ್ಲ ಅಂತ. ಅದನ್ನು ಮೊದಲು ಆ ಒಂದು ಅನುದಾನವನ್ನು ಇಂದಿರಾ ಗಾಂಧಿ ಅವರು ನಿಲ್ಲಿಸಿರೋದು ಬಹಳ ಮುಖ್ಯವಾದ್ದು. ಅದಾದ ಮೇಲೆ ನಾನು ನಿಮಗೆ ಹೇಳಿದೆ, ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡಿದ್ದು. ಖಾಸಗಿ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡುವ ಮೂಲಕ ಅವರು ಬ್ಯಾಂಕ್ಗಳ ಬಾಗಿಲಂತರ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದವರೇ ಪೂಜಾರಿಯವರು ಲೋನ್ ಮೇಳಗಳನ್ನು ಮಾಡಿದರು. ಬಡವರಿಗೆ, ರೈತರಿಗೆ ಸಾಲ ಸಿಗುವ ವ್ಯವಸ್ಥೆಯನ್ನು ಮಾಡಿದರು.
ಮೋದಿಯವರು ಇಂಥದ್ದು ಯಾವ್ದಾದ್ರು ಮಾಡಿದಾರೋ? ಉತ್ತರ ಬೇಕು. ಇದಾದ ಮೇಲೆ ಇಂದಿರಾ ಗಾಂಧಿಯವರ ಎಮರ್ಜೆನ್ಸಿಯ ಕರಾಳ ದಿನಗಳು ಬಿಡಿ, ನಾನು ಅದನ್ನು ಅವರು ಸರ್ವಾಧಿಕಾರಿಯಾಗಿ ನಂತರ ಬದಲಾದರು. ಇಂದಿರಾ ಅದನ್ನು ಕ್ಷಮಿಸೋಕ್ಕಾಗಲ್ಲ, ಅದು ಬೇರೆ ಪಾರ್ಟ್. ಇಂದಿರಾ ಗಾಂಧಿ ಸರ್ವಾಧಿಕಾರಿಯಾದದ್ದು, ನಾನೇ ಇಂದಿರಾ ಇಂಡಿಯಾ ಅನ್ನುವ ಭ್ರಮೆಗೆ ಒಳಗಾದದ್ದು, ಅದು ಮುಂದಿನ ಭಾಗ. ಅಂತಹ ಸರ್ವಾಧಿಕಾರಿ ಪ್ರವೃತ್ತಿ ಇವತ್ತಿನ ಪ್ರಧಾನಿಯವರಲ್ಲೂ ಬರ್ತಾ ಇದೆ ಅನ್ನೋದು ಮತ್ತೊಂದು ಭಾಗ. ಅದು ಇವತ್ತಿನ ಡಿಸ್ಕಷನ್ ವಿಚಾರ ಅಲ್ಲ, ಇವತ್ತು ಮಾತನಾಡೋ ವಿಚಾರ ಅಲ್ಲ. ಹಾಗೆಯೇ ಇಂದಿರಾ ಗಾಂಧಿ ರೋಟಿ ಕಪಡ ಅವರ ಮಖಾನ್ ಅಂತ ಹೇಳುವ ಮೂಲಕ ತಮ್ಮ ಆದ್ಯತೆಯನ್ನು ಎಪ್ಪತ್ತರ ದಶಕದಲ್ಲಿ ತಿಳಿಸಿದ್ರು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಹಳೆ ತಲೆಮಾರಿನ ಕಾಂಗ್ರೆಸ್ನವರ ನಿಯಂತ್ರಣದಲ್ಲಿತ್ತು. ಅವರಿಗೆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಆಗಲಿ ಬಡತನ ಆಗಲಿ ಮುಖ್ಯ ಆಗಿರಲಿಲ್ಲ. ಅಂಥವರ ನಡುವೆ ಇವರು ಹೊಸ ಸಂಚಲನವನ್ನು ಮುಗಿಸಿದ್ರು. ರೋಟಿ ಕಪಡ ಅವರ ಮಖಾನ್ ಅನ್ನುವ ಮೂಲಕ ಬಡ ಜನರಿಗೆ ಮನೆ ಕಟ್ಟುವ ಕೆಲಸ ಪ್ರಾರಂಭ ಆಯಿತು. ಇಂದಿರಾ ಗಾಂಧಿ ಅವರೇ ಮಾಡಿದ್ದದ್ದು. ಕರ್ನಾಟಕದಲ್ಲಿ ಅರಸು ಮಾಡಿದ್ರು, ಜನತಾ ಗೃಹ ಜನತಾ ಮನೆಗಳನ್ನು ಕಟ್ಟುವ ಕೆಲಸವನ್ನು ಮಾಡಿದ್ರು. ಪ್ರತಿಯೊಬ್ಬರಿಗೂ ಮನೆ ಇರಬೇಕು, ರೋಟಿ ಕಪಡ ಅವ್ರ ಮಕಾನ್. ಬಡತನ ನಿರ್ಮೂಲನೆಯ ಬಹುಮುಖ್ಯವಾದ ಒಂದು ವಿಚಾರವನ್ನು ಅವರು ಪರಿಗಣಿಸಿದರು. ಹಾಗೆಯೇ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗಳು ಬೆಳೀತಾ ಹೋಯಿತು. ಇಪ್ಪತ್ತು ಅಂಶದ ಕಾರ್ಯಕ್ರಮಗಳು ಬಂದವು. ಇಂದಿರಾ ಗಾಂಧಿಯವರು ಇಪ್ಪತ್ತು ವರ್ಷ ಇಪ್ಪತ್ತು ಅಂಶದ ಕಾರ್ಯಕ್ರಮದ ಮೂಲಕ ಬಡತನ ಮುಟ್ಟೋದಕ್ಕೆ ಟ್ರೈ ಮಾಡಿದರು. ಇಂತಹ ಸಮಾಜಕ್ಕೆ ಒಂದು ಕಳಂಕವಾದಂಥದ್ದು ಜಾತೀಯತೆ, ಕೋಮುವಾದವನ್ನು ತೆಗೆಯೋಕೆ ನೋಡಿದ್ದು. ಕರ್ನಾಟಕದಲ್ಲಿ ಮರ ಹೊರುವ ಪದ್ಧತಿಯನ್ನು ಬಸವಲಿಂಗಪ್ಪನವರು ಇದ್ದಾಗ ತೆಗೆದರು. ಅರಸು ಇದ್ದಂಥ ಸಂದರ್ಭದಲ್ಲಿ ಉಳುವವನೇ ಹೊಲದೊಳೆಯ ಅನ್ನುವ ಕಾನೂನು ಬಂತು. ಆ ಮೂಲಕ ಯಾರು ಗೇಣಿದಾರರಿದ್ದಾರೆ, ಆ ಗೇಣಿದಾರರಿಗೆ ತಾವು ಉತ್ತಿ ಬಿತ್ತಿ ಬೆಳೆಯುವ ಭೂಮಿಯ ಅಧಿಕಾರ ದೊರಕಿತು. ಅದು ಇಂದಿರಾ ಗಾಂಧಿ ಕಾಲದಲ್ಲಿ, ಅರಸು ಕಾಲದಲ್ಲಿ ಬಂದದ್ದು. ಹೀಗೆ ಭಾರತೀಯ ಸಮಾಜದ ಒಳಗಡೆ ಇರುವ ದೋಷಗಳೇನಿವೆ, ಜಾತೀಯತೆ ಏನಿದೆ, ಕೋಮುವಾದ ಏನಿದೆ, ಅದನ್ನೆಲ್ಲ ಸರಿಪಡಿಸುವ ಕೆಲಸವನ್ನು ಇಂದಿರಾ ಗಾಂಧಿ ಮಾಡ್ತಾ ಬಂದರು. ಮೋದಿಯವರು ಇಂಥದ್ದು ಮಾಡಿರುವ ಒಂದು ಕೆಲಸವನ್ನು ನಮಗೆ ಹೇಳಿ. ಇಂದಿರಾ ಗಾಂಧಿ ಇದನ್ನು ಯಾವಾಗಲೂ ಮಾಡಬೇಕಾದರೂ ಕೂಡ ಅವರು ಧರ್ಮಕ್ಕೆ ಅದನ್ನು ಬೆರೆಸಲಿಲ್ಲ. ಇಂದಿರಾ ಗಾಂಧಿಯವರು ದೇವಸ್ಥಾನಗಳಿಗೆ ಹೋಗ್ತಿದ್ರು, ಇಂದಿರಾ ಗಾಂಧಿಯವರು ಮಠಾಧೀಶರನ್ನು ನೋಡ್ತಿದ್ರು, ಇಂದಿರಾ ಗಾಂಧಿಯವರು ಜ್ಯೋತಿಷಿಗಳನ್ನು ನೋಡ್ತಿದ್ರು. ಆದರೆ ಅವರೆಂದೂ ಕೂಡ ರಾಜಕಾರಣಕ್ಕೆ ಬಳಸಲಿಲ್ಲ ಮತ್ತು ಧರ್ಮವನ್ನು ರಾಜಕಾರಣದ ಅಸ್ತ್ರವನ್ನಾಗಿ ಇಂದಿರಾ ಗಾಂಧಿ ಮಾಡ್ಕೊಂಡಿಲ್ಲ. ಮೋದಿಯವರು ಮಾಡ್ತಾ ಇರುವುದು ಅದು. ಈ ಆರು ವರ್ಷಗಳ ಅವಧಿಯಲ್ಲಿ ನಾನು ಹೇಳಿದ ಇಂತಹ ಯಾವ ಕಾರ್ಯಕ್ರಮಗಳನ್ನು ಮೋದಿ ಮಾಡಿದ್ದಾರೆ ನನಗೆ ಹೇಳಿ. ಬಡತನ ನಿರ್ಮೂಲನೆಗೆ ಅವರ ಕಾರ್ಯಕ್ರಮ, ಇವತ್ತು ಬಡತನ ಇದೆ, ಇವತ್ತು ಕೂಡ ಈ ದೇಶದಲ್ಲಿ ವಸತಿ ಅನ್ನುವುದು ಬಹುದೊಡ್ಡ ಸಮಸ್ಯೆಯಾಗಿದೆ. ಈ ದೇಶದಲ್ಲಿ ಅನ್ನ ಅನ್ನುವುದು ಸಮಸ್ಯೆಯಾಗಿದೆ.
ಇದಕ್ಕೆ ಮೋದಿಯವರ ಸರ್ಕಾರ ಗಣನೆ ತೆಗೆದುಕೊಂಡಿದೆಯಾ? ಇವತ್ತು ಕೂಡ ಈ ನಾಡಿನಲ್ಲಿ ಅಸ್ಪೃಶ್ಯತೆ ಅನ್ನುವುದಿದೆ. ಜಾತಿಯ ಕಾರಣಕ್ಕಾಗಿ ಸಾಮಾಜಿಕ ಬಹಿಷ್ಕಾರ ಹಾಕುವುದು ನಡೀತಾ ಇದೆ. ಬೆಂಕಿ ಹಚ್ಚುವ ಕೆಲಸ, ಬೆಂಕಿ ಹಚ್ಚುವ ರಾಜಕಾರಣ ನಡೀತಾ ಇದೆ ಈ ದೇಶದಲ್ಲಿ. ಇದಕ್ಕೆ ಮೋದಿಯವರ ಉತ್ತರ ಏನು? ಕಳೆದ ಆರು ವರ್ಷಗಳ ಅವಧಿಯಲ್ಲಿ ಮೋದಿಯವರು ಇಂದಿರಾ ಗಾಂಧಿಯವರು ಮಾಡಿದ ಈ ಯಾವ ಕೆಲಸಗಳಲ್ಲಿ ಇದಕ್ಕೆ ಸರಿಸಮಾನವಾದ ಯಾವ ಕೆಲಸವನ್ನು ಮಾಡಿದ್ದಾರೆ ಹೇಳಿ ನನಗೆ. ಸ್ವಚ್ಛ ಭಾರತ ಆಂದೋಲನ ಎಲ್ಲಿಗೆ ಬಂತು? ಭಾರತ ಸ್ವಚ್ಛ ಆಯಿತೆ? ನಮ್ಮ ಮನಸ್ಸುಗಳಲ್ಲಿ ಕೊಳೆಯನ್ನು ತುಂಬುತ್ತಾ ಇಸಿ ರಸ್ತೆ ಕಸ ಹೊಡೆಯುವ ಮಾತನ್ನು ಆಡ್ಬಿಟ್ರು ಮೋದಿ ಸಾಹೇಬರು. ಮನಸ್ಸಿನ ಒಳಗಡೆ ಕಸ ಆಸ್ ಅದನ್ನು ಸ್ವಚ್ಛಗೊಳಿಸಬೇಕಾದ ಕೆಲಸ ಆಗಬೇಕಾಗಿತ್ತು. ಆದರೆ ಮನುಷ್ಯನ ಮನಸ್ಸು ಇನ್ನಷ್ಟು ಮಲಿನಗೊಳಿಸುವ ಕೆಲಸ ನಡೀತಾ ಹೋಯಿತು ಅಲ್ವಾ? ಮೋದಿ ಸಾಹೇಬರ ಯಾವುದೇ ಯೋಜನೆಗಳನ್ನು ತೆಗೆದುಕೊಳ್ಳಿ, ಅವರ ಯಾವುದೇ ಯೋಜನೆ ಕೂಡ ಸಾಮಾಜಿಕ ನ್ಯಾಯ ಮತ್ತು ಬಡತನಕ್ಕೆ ಸಂಬಂಧಪಟ್ಟ ಯೋಜನೆಗಳೇ ಇಲ್ಲ. ಅದಕ್ಕೆ ಬದಲಾಗಿ ಧರ್ಮವನ್ನು ಬಳಸಿಕೊಂಡು ಧರ್ಮದ ಹೆಸರಿನಲ್ಲಿ ಬಹುಸಂಖ್ಯಾತರನ್ನು ಒಗ್ಗೂಡಿಸುವಂಥ ಒಂದು ಸತತ ಯತ್ನ ಇದು ಮೋದಿಯವರು ಮಾಡ್ತಾ ಬಂದಿದ್ದು, ಇದು ಬಿ ಜೆ ಪಿ ಸರ್ಕಾರ ಮಾಡ್ತಾ ಬಂದಿದ್ದು. ಇದನ್ನು ಮೀರಿ ಇಡೀ ಭಾರತದ ಕಲ್ಪನೆ ಏನಿತ್ತು, ಆ ಕಲ್ಪನೆ ಬಸವಣ್ಣನ ಕಲ್ಪನೆ ಆಗಿತ್ತು, ಆ ಕಲ್ಪನೆ ಬುದ್ಧನದಾಗಿತ್ತು, ಆ ಕಲ್ಪನೆ ಅಂಬೇಡ್ಕರ್ದಾಗಿತ್ತು. ಬುದ್ಧ, ಬಸವ, ಅಂಬೇಡ್ಕರ್ರ ಈ ಕಲ್ಪನೆಯನ್ನು ನಾಶಪಡಿಸುವಂಥದ್ದು ಅದು ಯಾವುದೇ ಕಾರಣಕ್ಕೆ ಅನುಷ್ಠಾನಕ್ಕೆ ಬರದ ರೀತಿಯಲ್ಲಿ ಪ್ರಾರಂಭ ಆಯಿತು. ಈ ಕಾಂಗ್ರೆಸ್ ಪಕ್ಷ ನನಗೆ ಈ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷದ ಮೇಲೆ ಸಿಟ್ಟು ಬರುತ್ತೆ. ಒಂದು ಕಡೆ ನೆಹರೂರಿಂದ ಹಿಡಿದು ಕಾಂಗ್ರೆಸ್ನ ಪ್ರಧಾನಿಗಳ ಸಾಧನೆಗಳನ್ನೆಲ್ಲ ನಾಶಪಡಿಸ್ತಾ ಅವರ ಪ್ರತಿಮೆಯನ್ನು ಭಂಗಗೊಳಿಸುವ ಕೆಲಸವನ್ನು ಬಿ ಜೆ ಪಿ ಮಾಡ್ತಾ ಬಂದರೆ ಇವರು ಕಡಲೆ ತಿಂತ ಕೂತರು ಕಾಂಗ್ರೆಸ್ನವರು. ಇವ್ರಿಗೆ ಕೌಂಟ್ರಾಗಿ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಈ ದೇಶದ ಜನರಿಗೆ ನೆಹರು, ಇಂದಿರಾ ಗಾಂಧಿ ಏನು ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ಬೇಕು ಅನ್ನುವ ಕನಿಷ್ಠ ಜ್ಞಾನ ಇಲ್ಲ. ಯಾಕೆಂದರೆ ಈಗಿರುವ ಈ ಬಹುತೇಕ ನಾಯಕರಿಗೆ ಬುದ್ಧಿ ಇಲ್ಲ, ತಲೆ ಇಲ್ಲ, ತಿಳುವಳಿಕೆ ಇಲ್ಲ, ಗೊತ್ತೇ ಇಲ್ಲ ಅವರಿಗೆ. ಇಂದಿರಾ ಗಾಂಧಿ ಏನು ಮಾಡಿದ್ರು ಈ ದೇಶಕ್ಕೆ ಅನ್ನೋದು ಗೊತ್ತಿಲ್ಲ, ನೆಹರು ಏನು ಮಾಡಿದ್ರು ಅನ್ನೋದು ಗೊತ್ತಿಲ್ಲ, ರಾಜೀವ್ ಗಾಂಧಿ ಏನು ಮಾಡಿದ್ರು ಅಂತ ಗೊತ್ತಿಲ್ಲ. ರಾಜೀವ್ ಗಾಂಧಿಯ ಕಾಲದಲ್ಲಿ ನಡೆದ ಈ ಟೆಲಿಕಮ್ಯುನಿಕೇಷನ್ ಏನಿದೆ, ಟೆಲಿಕಮ್ಯುನಿಕೇಷನ್ ಕ್ರಾಂತಿ, ಸಿ ಡಾಟ್ ಬಂದಿದ್ದು. ಒಂದು ಕಾಲದಲ್ಲಿ ಒಂದು ದೂರವಾಣಿ ಕನೆಕ್ಷನ್ ತಗೊಳ್ಳೋದಕ್ಕೆ ಈ ದೇಶದಲ್ಲಿ ತಿಂಗಳುಗಟ್ಟಲೆ ಕಾಯಬೇಕಾಗಿತ್ತು. ಅದು ಸಿ ಡಾಟ್ ಬಂದ ಮೇಲೆ ಸ್ಯಾಮ್ ಪಿಟ್ರೋಡಾ ಅವರನ್ನ ಕರ್ಕೊಬಂದರು ರಾಜೀವ್ ಗಾಂಧಿ ಆದದ್ದು. ಇದನ್ನು ಜನರಿಗೆ ತಲುಪಿಸೋದಕ್ಕೆ ಯಾಕೆ ಕಾಂಗ್ರೆಸ್ ನನ್ನ ಮಕ್ಕಳ್ರೆ ನಿಮ್ಗೆ ಆಗಲ್ಲ? ಬರೇ ಕಾಸು ಮಾಡೋದ್ರಲ್ಲಿ ಮುಳುಗೋಗಿದ್ದೀರಾ, ವೈಯಕ್ತಿಕವಾಗಿ ದುಡ್ಡು ಮಾಡೋದು ಬಿಟ್ಬಿಟ್ಟು ಒಂದು ಕಮ್ಮಿ ಕನಿಷ್ಠ ನಿಮ್ಗೊಂದು ಕಮಿಟ್ಮೆಂಟ್ ಇದೆಯೇನ್ರಿ ನಿಮಗೆ? ಬಿ ಜೆ ಪಿ ಎದುರಿಸೋ ಯೋಗ್ಯತೆ ಇದೆಯೇನ್ರಿ ನೀವು ಕಾಂಗ್ರೆಸ್ನವರಿಗೆ? ಇಂದಿರಾ ಗಾಂಧಿ ನೆಹರು ಏನು ಮಾಡಿದ್ರು ಅಂತ ಜನರಿಗೆ ಹೇಳೋದು ಫಸ್ಟ್ ನೀವು ತಿಳ್ಕೊಳ್ಳಿ, ಓದ್ಕೊಳ್ಳಿ. ಇಂದಿರಾ ಗಾಂಧಿ ಕಾಂಗ್ರೆಸ್ ಪಕ್ಷವನ್ನು ಜನಸಾಮಾನ್ಯರ ನಡುವೆ ತಂದು ನಿಲ್ಲಿಸಿದ್ರಲ್ಲ, ಅದನ್ನು ಹೇಗೆ ನಿಲ್ಲಿಸ್ರಿ ಅಂತ ಜನರಿಗೆ ಹೇಳಿ ಜನ ಮರೆತುಬಿಟ್ಟಿದ್ದಾರೆ, ಜನರಿಗೆ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಈ ಇಂದಿರಾ ಗಾಂಧಿ ಅಂದರೆ ಕಚಡ, ನೆಹರು ಅಂದರೆ ಕಚ್ಚ ಚಡ್ಡಿ, ಲಂಗೋಟಿ ಅವರು, ಲಂಗೋಟಿ ಇರುವ ಜನ ರಸ್ತೆಯಲ್ಲಿ ಹೇಳ್ಕೊಂಡು ಓಡಾಡ್ತಾರೆ, ಫೇಸ್ಬುಕ್ನಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತಾಡ್ಕೊಂಡು ಹೋಗ್ತಿದ್ದಾರೆ. They are destroying the image of Jawaharlal Nehru and Indira Gandhi. ನಾನು ಅವರಿಬ್ಬರು ಗ್ರೇಟ್ ಅಂತ ಹೇಳ್ತಿಲ್ಲ, ಅಥವಾ ಅವರು ಎಲ್ಲವನ್ನು ಮೀರಿ ಮಾಡಿದ್ರು, ಮನುಷ್ಯ ಸಹಜವಾದ ದೌರ್ಬಲ್ಯಗಳ ನಡುವೆ ಈ ದೇಶವನ್ನು ಕಟ್ಟುವುದಕ್ಕೆ ಮಾಡಿದ್ರು. ಅವರ ಬದ್ಧತೆಯ ಪ್ರಶ್ನೆ, ಇಂದಿರಾ ಗಾಂಧಿಯವರ ಬದ್ಧತೆಯ ಪ್ರಶ್ನೆ ಸಾಮಾನ್ಯ ಜ ಆ ಕಾರಣಕ್ಕಾಗಿಯೇ ಇಂದಿರಮ್ಮ ಅಂತಂದರೆ ನೀವು ಯಾರೋ ನಿಮ್ಗೆ ಹೇಳ್ತೀನಿ, ನಿಮ್ಮ ಅಜ್ಜನೋ ಮುತ್ತಜ್ಜನೋ ಯಾರೋ ಇದ್ರೆ ಕೇಳಿ, ನಿಮ್ಮ ತಂದೆ ವಯಸ್ಸಾಗಿದ್ರೆ ಕೇಳಿ, ಯಾಕೆ ಜನರ ಮನಸ್ಸಿನಲ್ಲಿ ಇಂದಿರಾ ಗಾಂಧಿ ಆ ರೀತಿ ಬೇರು ಬಿಟ್ಟಿದ್ರು? ಇಂದಿರಾ ಗಾಂಧಿ ಅಂದರೆ ಇಂದಿರಮ್ಮ ಅಂತ ಜನರಿಗೆ ಯಾಕೆ ಸಾಮಾನ್ಯ ಜನರಿಗೆ ಪ್ರೀತಿ ಉಂಟಾಗ್ತಿತ್ತು? ಭಾಷೆಯನ್ನು ಮೀರಿ ಇಂದಿರಾ ಗಾಂಧಿ ಹೇಗೆ ಕಮ್ಯುನಿಕೇಟ್ ಮಾಡ್ತಾ ಇದ್ರು ಅಂತ ನಾನು ಇಂದಿರಾ ಗಾಂಧಿಯ ಹಲವಾರು ಸಭೆಗಳನ್ನು ಕವರ್ ಮಾಡಿದ್ದೇನೆ. ಅವರು ಆ್ಯಕ್ಚುಲಿ ಅವರು ಬೇರೆ ಭಾಷೆಯಲ್ಲಿ ಮಾತನಾಡಿದರೂ ಕೂಡ, ಹಿಂದಿಯಲ್ಲೋ ಇಂಗ್ಲೀಷ್ನಲ್ಲೋ ಮಾತಾಡಿದರೂ ಕೂಡ ಜನರಿಗೆ ಟ್ರಾನ್ಸ್ಲೇಷನ್ ಬೇಕಾಗಿರಲಿಲ್ಲ. ಯಾಕಂದರೆ ಭಾಷೆಯನ್ನು ಮೀರಿ ಕಮ್ಯುನಿಕೇಟ್ ಮಾಡುವಂಥ ಒಂದು ಶಕ್ತಿ ಇಂದಿರಾ ಗಾಂಧಿ ಅವರಿಗಿತ್ತು. ಮತ್ತು ಅವರ ಮಾತಿನಲ್ಲಿ ಪ್ರಾಮಾಣಿಕತೆ ಕಾಣ್ತಾ ಇತ್ತು. ಅವ್ರು ನಾಟಕ ಮಾಡ್ತಿದ್ದಾರೆ ಅಂತ ಅನಿಸ್ತಿರ್ಲಿಲ್ಲ, ಮಾಡ್ತಿದ್ದಾರೋ ಬಿಡ್ತಿದ್ದಾರೋ ಬೇರೆ. ಜನ ಅವರನ್ನು ಆ ಮಟ್ಟಿಗೆ ನಂಬಿಸ್ತಿದ್ರು, ಜನ ಆ ಮಟ್ಟಿಗೆ ಪ್ರೀತಿಸ್ತಿದ್ರು. ಯಾಕೆ ಪ್ರೀತಿಸ್ತಾರೆ ಜನ? ಇಂದಿರಾ ಗಾಂಧಿಯವರ ಈ ಸಾಧನೆಯನ್ನು ಸಾಮಾನ್ಯ ಜನರ ಮನಸ್ಸಿನೊಳಗಡೆ ಇಂದಿರಾ ಗಾಂಧಿ ಬೇರೆ ಬಿಟ್ಟಿದ್ದನ್ನು ಜನರಿಗೆ ತಿಳಿಸ್ಬೇಕಲ್ವಾ? ಕಾಂಗ್ರೆಸ್ ಆ ಕೆಲಸವನ್ನು ಮಾಡ್ತಾ ಇಲ್ಲ. ಕಾಂಗ್ರೆಸ್ನ ಇವತ್ತಿನ ನಾಯಕತ್ವ ಫೇಲ್ ಆಗಿದೆ. ಇಡೀ ಎಪ್ಪತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಏನು ಮಾಡಿದೆ ಅಂತ ಬಿ ಜೆ ಪಿಯವರು, ಸಂಘ ಪರಿವಾರದವರು, ಚಡ್ಡಿಯವರು ಪ್ರಶ್ನೆ ಕೊಡೋದು ಮಾಡ್ತಾ ಇದ್ದರೆ ಉತ್ತರ ಕೊಡೋ ಯೋಗ್ಯತೆ ಇಲ್ವಲ್ರಿ ನಿಮಗೆ? ಯಾವ ಸೀಮೆ ಕಾಂಗ್ರೆಸ್ ನಾಯಕರುಗಳ್ರಿ ನೀವು? ಯಾವ ಸೀಮೆ ಜನರಿಗೆ ಕನ್ವಿನ್ಸ್ ಮಾಡೋ ಯೋಗ್ಯತೆ ಇಲ್ವಲ್ರಿ ನಿಮಗೆ? ನೀವು ಕೆಳ ಹಂತದಿಂದ ನೆಹರು ಏನು ಮಾಡಿದ್ರು, ಇಂದಿರಾ ಗಾಂಧಿ ಏನು ಮಾಡಿದ್ರು ಅನ್ನೋ ಜನರಿಗೆ ತಿಳಿಸೋ ಯೋಗ್ಯತೆ ಇಲ್ವ ನಿಮಗೊಂದು ಆಂದೋಲನ ರೂಪದಲ್ಲಿ ತಿಳಿಸ್ಬೇಕಲ್ವ ಜನರಿಗೆ? ಹೆಂಗೆ ಅಧಿಕಾರಕ್ಕೆ ಬರ್ತೀರಿ? ಜನ ನಂಬುತ್ತಾರೆ, ಬಿ ಜೆ ಪಿಯ ಸುಳ್ಳುಗಳನ್ನು, ಸಂಘ ಪರಿವಾರದ ಸುಳ್ಳನ್ನು ನಂಬುತ್ತಾರೆ. ಇವತ್ತು ಯಾರು ತೆಗೆದು ನೋಡಿ, ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಏನೂ ಮಾಡಿಲ್ಲ ಅಂತ ಜನ ನಂಬ್ಕೊಂಡಿದ್ದಾರೆ. ಜನ ಅದೇ ಮಾತು ಹೇಳ್ತಾರೆ, ಕಾಂಗ್ರೆಸ್ ಲೂಟಿ ಹೊಡಿತು ಅಂತಾರೆ, ಕಾಂಗ್ರೆಸ್ ದೇಶವನ್ನು ದೋಚಿತು ಅಂತಾರೆ. ಇದು ಸಂಘ ಪರಿವಾರ, ಬಿ ಜೆ ಪಿಯವರು ಅವ್ರ ಜನ ತುಂಬ ತುಂಬಿಟ್ಟಿದ್ದಾರೆ, ಪಾಪ ಜನರದನ್ನು ನಂಬ್ಕೊಂಡಿದ್ದಾರೆ.
ಕಾಂಗ್ರೆಸ್ ದೇಶವನ್ನು ಲೂಟಿ ಹೊಡೆದಿದೆ ಅಂತ ನಂಬ್ಕೊಂಡಿದ್ದಾರೆ. ಅದರ ಬದಲಿಸುವ ಯತ್ನವನ್ನು ನೀವೇನು ಮಾಡಿದಿರಿ ಕಾಂಗ್ರೆಸ್ಸಿಗರೇ? ನೀವು ವೈಯಕ್ತಿಕ ರಾಜಕಾರಣವನ್ನು ಬಿಟ್ಬಿಟ್ಟು ಕಾಂಗ್ರೆಸ್ ಪಕ್ಷ ಇವತ್ತು ಪ್ರಬಲವಾಗಿ ಇರಬೇಕಾದ ಐತಿಹಾಸಿಕ ಮಹತ್ವವನ್ನು ಕೂಡ ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ಲ ಕಾಂಗ್ರೆಸ್ ನಿಮಗೆ. ನಿಮಗೇನು ಅಂದರೆ ಬಿ ಜೆ ಪಿ ವಿಫಲರಾಗಿ ಎಲ್ಲ ಮುಳುಗೋಗ್ಬಿಟ್ರೆ ತಮ್ಮ ಜನ ಅಧಿಕಾರ ಕೊಟ್ಕೊಳ್ತಾರೆ ಅಂತ ಭ್ರಮೆಯಲ್ಲಿ ಬದುಕ್ತಾ ಇದ್ದೀರಿ ನೀವು. ಹೆಂಗೂ ನಮ್ಮ ಮನೆ ಬಾಗಿಲಿಗೆ ಬರುತ್ತೆ ಕಣ್ರಿ, ಅಷ್ಟೊತ್ತಿಗೆ ಎಲ್ಲೆಲ್ಲಿ ಓಡಾಡ್ಕೊಂಡು ಇರೋಣ ವ್ಯವಹಾರ ಮಾಡ್ಕೊಂಡು. ಮೋದಿ ಹ್ಯಾಂಗೂ ಸೋಲ್ತಾರೆ, ಇವ ಈ ಎಲೆಕ್ಷನಲ್ಲಿ ಮುಂದಿನ ಮುಂದಿನ ಎಲೆಕ್ಷನ್ ಅದಕ್ಕೆ ಆ ಟೈಮಿಗೆ ಅಧಿಕಾರ ನಮಗೆ ಬರುತ್ತೆ ಅಂತ ಹುಚ್ಚು ಭ್ರಮೆಯಲ್ಲಿ ನಿಮ್ಮ ಜವಾಬ್ದಾರಿಯನ್ನು ಮರ್ತಿದ್ದೀರಿ, ನಿಮ್ಮ ಹೊಣೆಗಾರಿಕೆಯನ್ನು ಮರ್ತಿದ್ದೀರಿ. ಇವತ್ತಿನ ಸಂದರ್ಭದಲ್ಲಿ ಸಾಮಾನ್ಯ ಜನರಿಗೆ ಏನು ತಿಳಿಸ್ಬೇಕು ಅನ್ನುವ ಅರಿವೇ ನಿಮಗಿಲ್ಲ. ಆ ಕೆಲಸವನ್ನು ಕೂಡ ನೀವು ಮಾಡ್ತಾ ಇಲ್ಲ. ನೀವು ಪ್ರತಿಪಕ್ಷವಾಗಿ ಸಂಪೂರ್ಣವಾಗಿ ವಿಫಲರಾಗಿದ್ದೀರಿ, ಕಾಂಗ್ರೆಸ್ ಪಕ್ಷವಾಗಿ ವಿಫಲರಾಗಿದ್ದೀರಿ. ಆ ಮೂಲಕ ನೀವು ದೇಶಕ್ಕೆ ಮಾತ್ರ ಮೋಸ ಮಾಡ್ತಾ ಇಲ್ಲ, ನಿಮ್ಮ ಹಿರಿಯ ನಾಯಕರುಗಳಿಗೆ ಮೋಸ ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ ಎನ್ನುವ ಮಹಾನ್ ಆಂದೋಲನಕ್ಕೆ ಮೋಸ ಮಾಡ್ತಿದ್ದೀರಿ, ಜವಾಹರ್ಲಾಲ್ ನೆಹರು ಅವರಿಗೆ ಮೋಸ ಮಾಡ್ತಿದ್ದೀರಿ, ಇಂದಿರಾ ಗಾಂಧಿ ಅವರಿಗೆ ಮೋಸ ಮಾಡ್ತಿದ್ದೀರಿ, ರಾಜೀವ್ ಗಾಂಧಿ ಅವರಿಗೆ ಮೋಸ ಮಾಡ್ತಿದ್ದೀರಿ. ಈ ಹಳೆಯ ಲೀಗಸಿಯನ್ನು ಹೇಳದೆ ಕೇವಲ ರಾಹುಲ್ ಗಾಂಧಿ ಫೋಟೋ ಇಟ್ಕೊಬಿಟ್ಟು, ಸೋನಿಯಾ ಗಾಂಧಿ ಫೋಟೋ ಇಟ್ಕೊಬಿಟ್ಟು ಗೆಲ್ಲಕ್ಕಾಗತ್ತೇನ್ರಿ? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಕಾಂಟ್ರಿಬ್ಯೂಷನ್ ಏನಿದೆ ಇದುವರೆಗೆ ಹೇಳಬೇಕಲ್ವ ನೀವು? ನೀವು ಗಾಂಧಿ ಬಗ್ಗೆ ಮಾತನಾಡಬೇಕು, ನೆಹರು ಬಗ್ಗೆ ಮಾತನಾಡಬೇಕು ಅಲ್ವಾ? ಎಲ್ಲಿ ಮಾತಾಡ್ತಿದ್ರಿ? ಈವನ್ ಪಿ ವಿ ನರಸಿಂಹರಾವ್ ಬಗ್ಗೆ ಮಾತನಾಡಬೇಕು. ಪಿ ವಿ ನರಸಿಂಹ ಅವರು ಇಡೀ ಈ ದೇಶದ ಆರ್ಥಿಕತೆ ಕುಸಿದಂತ ಅವ್ರ ಬಗ್ಗೆ ಮಾತನಾಡೋಕೆ ನಿಮಗೆ, ಯಾಕಂದರೆ ನರಸಿಂಹರಾವ್ ಎಲ್ಲೋ ನೆಹರು ಕುಟುಂಬದ ವಿರೋಧಿಗಳು ಅಂತ ನಿಮಗೆ ಅನಿಸ್ಬಿಟ್ಟಿದೆ. ನರಸಿಂಹರಾವ್ ನೆನಪು ಮಾಡ್ಕೊಳ್ಳಲ್ಲ ನೀವು, ಲಾಲ್ ಬಹದ್ದೂರ್ ಶಾಸ್ತ್ರಿ ನೆನಪು ಮಾಡ್ಕೊಳ್ಳಲ್ಲ, ಜವಾಹರ್ಲಾಲ್ ನೆಹರು ಅವ್ರು ಏನು ಮಾಡಿದ್ರು ಅಂತ ಜನರಿಗೆ ತಿಳಿಸೋ ಕೆಲಸ ಮಾಡಲ್ಲ ನೀವು. ನಿಮ್ಮ ಯೋಗ್ಯತೆಗೆ ಅಯೋಗ್ಯರು ನೀವು. ಇವತ್ತಿನ ಕಾಂಗ್ರೆಸ್ ನಾಯಕತ್ವ ಅಯೋಗ್ಯತದ್ದಾಗಿದೆ. ನಿಮಗೆ ದಾರಿಗಳು ಇಲ್ಲ, ಗುರಿನೂ ಇಲ್ಲ, ಗುರುವೂ ಇಲ್ಲ. ಗುರಿ ಗುರು ಎರಡೂ ಇಲ್ಲದಂಥ ಅನಾಥ ಸ್ಥಿತಿಯಲ್ಲಿ ತಲುಪಿದ್ದೀರಿ ನೀವು. ಬಿ ಜೆ ಪಿಯನ್ನು ಎದುರಿಸುವ ಶಕ್ತಿ, ಮೋದಿ ಅಮಿತ್ ಶಾ ಸುಳ್ಳುಗಳನ್ನು ಬಯಲುಪಡಿಸುವ ಶಕ್ತಿ ನಿಮಗಿಲ್ಲ. ಅದರ ಬಗ್ಗೆ ನಿಮಗೆ ಕಮಿಟ್ಮೆಂಟೇ ಇಲ್ವೋ ನನಗೆ ಗೊತ್ತಿಲ್ಲ. ನನಗನ್ನಿಸ್ತಾ ನಿಮಗೆ ಬದ್ಧತೆಯೇ ಇಲ್ಲ ನಿಮಗೆ. ನೀವು ನೀವು ಸುಮ್ಮನೆ ನೀವು ಕಾಂಗ್ರೆಸ್ ಜನ ಇದ್ದೀರಿ, ನೀವು ಯಾವುದಕ್ಕೂ ಯೋಗ್ಯರಲ್ಲ. ನೀವು ದೇಶದ ಬಗ್ಗೆ ಯೋಚನೆ ಮಾಡಿ. ಕಾಂಗ್ರೆಸ್ ಅಂತ ಪಕ್ಷ ಒಂದು ಆಂದೋಲನವಾಗಿ ಬೆಳೆದದ್ದು. ಕಾಂಗ್ರೆಸ್ ಅನ್ನುವುದು ಈ ದೇಶದ ಜನರ ಮನಸ್ಸಾಗಿತ್ತು. ಕಾಂಗ್ರೆಸ್ ಅನ್ನುವುದು ಈ ದೇಶದ ಜನರ ಹೃದಯ ಆಗಿತ್ತು. ಕಾಂಗ್ರೆಸ್ ಎನ್ನುವುದು ಈ ದೇಶದ ಜನರ ಆತ್ಮ ಆಗಿತ್ತು. ಯಾಕೆಂದರೆ ಕಾಂಗ್ರೆಸ್ ಪಕ್ಷ ಎಂದೂ ಕೂಡ ಕೋಮುವಾದಿ ಪಕ್ಷ ಆಗಿರಲಿಲ್ಲ. ಅದು ಬಡವರ ಪರವಾದ ಪಕ್ಷವಾಗಿ ಇಂದಿರಾ ಗಾಂಧಿ ಪರಿವರ್ತಿಸಿದರು. ಅದು ದಲಿತರ ಪರವಾದ ಪಕ್ಷವಾಗಿತ್ತು. ಅದು ಹಿಂದುಳಿದ ವರ್ಗದವರ ಪರವಾದ ಪಕ್ಷ ಆಗಿತ್ತು. ಆ ಪಕ್ಷವನ್ನು ಇವತ್ತು ಗೊತ್ತು ಗುರಿ ಇಲ್ಲದ ಸ್ಥಿತಿಗೆ ತಂದು ನಿಲ್ಲಿಸಿದ್ದೀರಿ.
ನಿಮಗೆ ಐಡಿಯಾಸು ಇಲ್ಲ, ಏನು ಅಂತ ಗೊತ್ತಿಲ್ಲ, ಗೊತ್ತಿದ್ದವ್ರನ್ನ ಕೇಳುವಷ್ಟು ಮನಸ್ಥಿತಿ ಇಲ್ಲ. ನಿಮ್ಮ ಒಳಗಡೆ ಅಹಂಕಾರ ತುಂಬಿಕೊಂಡಿದೆ. ಈ ಅಹಂಕಾರ ನಿಮ್ಮನ್ನು ನಾಶಪಡಿಸುತ್ತೆ. ಇದನ್ನು ಅರ್ಥ ಮಾಡಿಕೊಳ್ಳಿ. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ನನಗೆ ಭಾಳ ನೋವಿನಿಂದ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.